ಅಡೆ ಪೋಯಾ.
ನಾಗನೇ ಕೈ ಮುಗಿಚದೆಯಾ? ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಫಸ್ಟ್ ಹಾಕಿದ ವಿಡಿಯೋ ನಿನ್ನೆಯ ವಿಡಿಯೋದು. ನಿನ್ನೆ ಮಕರ ಸಂಕ್ರಾಂತಿ, ಹಾಗೆ ನಾವು ನೈಟ್ ದೇವಸ್ಥಾನಕ್ಕೆ ಹೋಗಿದ್ವಿ. ತಂಗಿ ಕೂಡ ಬಂದಿದ್ಲು ನೈಟ್, ನಿನ್ನೆ ಸಂಜೆ ಇಲ್ಲಿಗೆ ಬಂದಿದ್ಲು. ಅವಾಗ ನಿಮಗೆ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಒಂದು ಕಡೆ ಮಕ್ಕಳಿಗೆ ಎಕ್ಸಾಮ್, ಇವತ್ತು ಎಕ್ಸಾಮ್ ಇದೆ, ನಾಳೆ ಕೂಡ ಎಕ್ಸಾಮ್ ಇದೆ. ಹಾಗೆ ಮತ್ತೆ ಕರೆಂಟ್ ಕೂಡ ಇಲ್ಲ ಇತ್ತು. ನಿನ್ನೆ ಮಳೆ ಇತ್ತು, ಇಲ್ಲಿ ಮಳೆ ಇತ್ತು, ಎಲ್ಲ ಕಡೆ ಇತ್ತಂತ ಗೊತ್ತಿಲ್ಲ, ಇಲ್ಲಿ ಜೋರು ಮಳೆ, ಮಳೆಗೆ ಕರೆಂಟ್ ಇಲ್ಲ ಇತ್ತು. ಹಾಗೆ ನಿನ್ನೆ ದೇವಸ್ಥಾನಕ್ಕೆ ಹೋಗುವಾಗ ರೆಡಿ ಆದದ್ದು ಕೂಡ ಕರೆಂಟ್ ಇಲ್ಲದೆ ಈ ಮೊಬೈಲ್ನ ಬೆಳಕಿಗೆ ನಾನು ರೆಡಿ ಆದದ್ದು. ಚಾರ್ಜಿಂಗ್ ಲೈಟ್ ಕೂಡ ಆಫ್ ಆಗಿತ್ತು. ಹಾಗೆ ನಾವು ಹೋಗ್ಲಿಕ್ಕೆ ಆಗುವಾಗ ಮತ್ತೆ ಕರೆಂಟ್ ಬಂತು. ಇಲ್ಲಿಂದ ಮನೆಯಿಂದ ಹೊರಡುವ ಹೊತ್ತಿಗೆ ಕರೆಂಟ್ ಬಂತು. ಹಾಗೆ ಯಾವುದು ನಾನು ವಿಡಿಯೋ ಶೂಟ್ ಮಾಡಲಿಲ್ಲ. ಮತ್ತೆ ಒಂದು ಕಡೆ ಅಕ್ಕನ ಮನೆಯಕ್ಕಳು ಕೂಡ ಅಲ್ವಾ, 19ನೇ ತಾರೀಕಿಗೆ ಅಕ್ಕನ ಮನೆಯಕ್ಕಳು. ಹಾಗೆ ಅದರ ಮೊದಲಿನ ದಿವಸ ಕೂಡ ಪ್ರೋಗ್ರಾಮ್ ಉಂಟು. ಇನ್ನೊಂದೆರಡು ದಿವಸದಲ್ಲಿ ಅಪ್ಪ ಅಮ್ಮ ಕೂಡ ಬರ್ಬೋದು. ಹಾಗೆ ಒಂದು ಕಡೆ ಎಕ್ಸಾಮ್, ಅದೇ ಒಂಥರ ಟೆನ್ಷನ್ ನನಗೆ. ಈ ಫಂಕ್ಷನ್ ಇರುವ ಟೈಮಲ್ಲಿ ಎಕ್ಸಾಮ್ ಇದ್ರೆ ತುಂಬಾನೇ ಒಂಥರ ಸಿಟ್ಟು ಬರ್ತದಲ್ವ, ಅವರೊಟ್ಟಿಗೆ ಕೂಡ ಕೂತ್ಕೊಳ್ಬೇಕಲ್ವ. ಹಾಗೆ ಇವತ್ತು ನಾಳೆ ಎಕ್ಸಾಮ್ ಉಂಟು, ಆಮೇಲೆ ಮುಗೀತದೆ ಅವರ ಎಕ್ಸಾಮ್. ಹಾಗೆ ಹೊರಗಡೆ ಸ್ವಲ್ಪ ಪೇಂಟಿಂಗ್ ಕೂಡ ಮಾಡಿಸಿದ್ವಿ. ಹಾಗಾಗಿ ಮತ್ತೆ ವ್ಲಾಗ್ ಎಲ್ಲ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ಒಳಗಡೆ ಆಲ್ರೆಡಿ ಆಗಿದೆ, ಹೊರಗಡೆ ನೋಡಿ, ಹೊರಗಡೆ ಸೇಮ್ ಕಲರ್ ಕೊಟ್ಟದ್ದು, ಹಾಗಾಗಿ ನಿಮಗೆ ವ್ಯತ್ಯಾಸ ಗೊತ್ತಾಗ್ಲಿಕ್ಕಿಲ್ಲ. ಈ ಸೈಡೆಲ್ಲ ಗೋಡೆ ತುಂಬ ಕಪ್ಪಾಗಿತ್ತು, ಸ್ಟ್ಯಾರ್ ಕೇಸ್ ನಡಿಯೆಲ್ಲ ತುಂಬ ಕಪ್ಪಾಗಿತ್ತು ನೋಡಿ, ಅದೆಲ್ಲ ಕ್ಲೀನ್ ಆಯಿತು. ಸ್ವಲ್ಪ ಕಲರ್ ಚೇಂಜ್ ಮಾಡಿದ್ದೇವೆ, ಪ್ಯೂರ್ ವೈಟ್ ಅಲ್ಲ ಇದು.
ಒಂಥರ ಕ್ರೀಮ್ ಕಲರ್. ಫಸ್ಟಿಗೆ ವೈಟ್ ಅಲ್ಲ ಇದ್ದದ್ದು, ಇವಾಗ ಕ್ರೀಮ್. ಹತ್ರ ಮೊಬೈಲಲ್ಲಿ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಹಾಗೆ ಅದೆಲ್ಲೊಂದು ಫಿನಿಶ್ ಆಯಿತು. ಹಾಗೆ ಇನ್ನು ಅಂಗಳಕ್ಕೆ ಸೆಗಣಿ ಒಮ್ಮೆ ಹಾಕಬೇಕು, ಅಂಗಳ ಕ್ಲೀನ್ ಮಾಡಬೇಕು. ಧೂಳೇ ಬರೋದು, ಎಷ್ಟು ಕ್ಲೀನ್ ಮಾಡಿದರೆ ಕೂಡ ಇವಾಗ ಬಿಸಿಲಿರುವ ಟೈಮಲ್ಲಿ ಧೂಳು ಬರ್ತದೆ. ಇವಾಗ ನಿನ್ನೆ ಮಳೆ ಬಂದು ಸ್ವಲ್ಪ ಸೆಟ್ಟಾಗಿದೆ ಅಂಗಳ. ಇನ್ನೊಂದೆರಡು ದಿವಸ ಬಿಟ್ಟು ಸೆಗಣಿ ಹಾಕಬೇಕು. ಅಕ್ಕನ ಮನೆಯ ವೀಡಿಯೋಸ್ ತುಂಬ ಜನರು ಕೇಳಿದ್ದಾರೆ ನನ್ನ ಹತ್ರ, ಮನೆ ತೋರಿಸಿ ಮನೆ ತೋರಿಸಿ ಅಂತ. ಮನೆ ನಾನು ಮನೆ ಕ್ಲೀನ ದಿವಸವೇ ಇನ್ನು ತೋರಿಸ್ತೇನೆ. ಯಾಕೆಂತ ಹೇಳಿದರೆ ನಾನು ಇವಾಗಲೇ ತೋರಿಸಿದರೆ ಮನೆಗೆ ಬರುವವರು ಆಲ್ರೆಡಿ ಎಲ್ಲ ನೋಡಿರ್ತಾರಲ್ವ ನನ್ನ ವೀಡಿಯೋಸಲ್ಲಿ, ಹಾಗಾಗಿ ಬೇಡ. ಅವರಿಗೆ ಸಹ ಒಂದು ಆಸೆ ಇರ್ತದಲ್ವ ಮನೆಯಲ್ಲಿರುವವರಿಗೆ ಸಹ ಮನೆ ಬಂದು ನೋಡಲಿ ಅಂತ. ಹಾಗಾಗಿ ನಾನು ಮನೆ ಕ್ಲೀನ ದಿವಸ ಉಂಟಲ್ಲ, ಮನೆ ಕ್ಲೀನ ವೀಡಿಯೋದ ಲಾಸ್ಟಿಗೆ ಒಂದು ಹಾಕ್ತೇನೆ, ಇಲ್ಲದಿದ್ದರೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೇನೆ. ನನ್ನ ಅಕ್ಕನ ತುಂಬ ವರ್ಷದ ಕನಸು ಪಾಪ, ಯಾವಾಗಲೂ ನನ್ನ ಹತ್ರ ಬೇಸರ ಮಾಡುವವಳು ಆ ವಿಷಯದಲ್ಲಿ. ಮನೆ ಕಟ್ಟಬೇಕು ಅಂತ ಅಂದ್ಕೊಳ್ತೇವೆ, ಆದರೆ ಆಗುವುದೇ ಇಲ್ಲ ಆಗುವುದೇ ಇಲ್ಲ ಅಂತ. ನಾವು ಈ ಮನೆ ನಮ್ಮದೊಂದು ಪ್ಲ್ಯಾನಿಂಗ್ ಇಲ್ಲದ ಮನೆ ಅಂತ ನಾನು ತುಂಬ ಸಲ ಹೇಳಿದ್ದೇನೆ. ಪ್ಲ್ಯಾನ್ ಮಾಡದೆ ನಮಗೆ ಆದ ಮನೆ ಇದು. ಹಾಗೆ ನಾವು ಮನೆ ಕಟ್ಟುವ ಒಂದು 2 ವರ್ಷ ಮೊದಲೇ ಅವಳು ನನ್ನ ಹತ್ರ ಹೇಳ್ತಾ ಇದ್ಲು, ಮನೆ ಕಟ್ಟಲಿಕ್ಕಿದೆ ಮನೆ ಕಟ್ಟಲಿಕ್ಕಿದೆ ಅಂತ. ಆದರೆ ಅದೆಲ್ಲದಕ್ಕೊಂದು ಟೈಮ್ ಬರಬೇಕಲ್ಲ. ನಾನು ಅವಳ ಹತ್ರ ಯಾವಾಗಲೂ ಹೇಳ್ತಾ ಇದ್ದೆ, ಆ ಟೈಮ್ ಬರೋವಾಗ ಆಗ್ತದೆ, ಬೇಸರ ಮಾಡಬೇಡ, ಟೈಮ್ ಬರ್ಬೋದು. ನಮಗೆ ನಮ್ಮ ಟೈಮ್ ಒಳ್ಳೇದಿರುವಾಗಲ್ಲ ಯಾವ ಒಳ್ಳೆ ಕೆಲಸ ಆಗೋದು, ನಮ್ಮ ಟೈಮು ಕೂಡ ಸರಿ ಇರಬೇಕು, ಆದರೆ ಮಾತ್ರ ಒಳ್ಳೆ ಕೆಲಸ. ನಮ್ಮ ಪ್ರಯತ್ನ ನಾವು ಮಾಡಬೇಕು, ಆದರೂ ಕೂಡ ಟೈಮ್ ಕೂಡ ಕೂಡಿ ಬರಬೇಕು ಎಲ್ಲದಕ್ಕೆ ಕೂಡ. ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ಅದನ್ನು ಮಾಡಿ ಬಂದೆ. ಆಮೇಲೆ ನನಗೊಂದು ವಿಷಯ ಹೇಳಲಿಕ್ಕಿತ್ತು. ಯಾವತ್ತು ಒಂದು ವ್ಯಕ್ತಿಯನ್ನುಂಟಲ್ಲ, ಮನೆ ನೋಡಿ ಅಥವಾ ಅವನ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ ಯಾವತ್ತೂ ಅಳಿಲಿಕ್ಕೆ ಹೋಗಬಾರ್ದು. ಯಾಕೆಂತ ಹೇಳಿದರೆ ಎಷ್ಟೋ ಸಲ ನನ್ನ ಅಕ್ಕನ ವಿಷಯ ತೆಗಿತೇನೆ, ಎಷ್ಟೋ ಸಲ ಅವರನ್ನು ಮನೆ ವಿಷಯದಲ್ಲಿ ಅವಳನ್ನು ನನ್ನ ಎದುರು ಇನ್ಸಲ್ಟ್ ಮಾಡಿದವರು ತುಂಬ ಜನರಿದ್ದಾರೆ. ಹಾಗಾಗಿ ಆ ಒಂದು ಟೈಮಲ್ಲಿ ಅವರಿಗೆ ಎಷ್ಟು ಬೇಸರ ಆಗಿರ್ಬೋದು ಅಂತ ಅಂದ್ಕೊಳ್ಬೇಕಲ್ವ. ಇನ್ಸಲ್ಟ್ ಮಾಡೋದಲ್ಲ, ಆ ಟೈಮಲ್ಲಿ ಅವರ ಮನಸ್ಸಿಗೆ ಎಷ್ಟು ಹರ್ಟ್ ಆಗಿರ್ಬೋದು ಅಂತ. ಹಾಗೆ ಎಷ್ಟೋ ಜನರು ಇನ್ಸಲ್ಟ್ ಮಾಡಿದ್ದಾರೆ, ನನ್ನ ಎದುರೇ ಮಾಡಿದ್ದಾರೆ. ಯಾವತ್ತೂ ಅವಳು ನನ್ನ ಹತ್ರ ಫೋನ್ ಮಾಡುವಾಗ ಕೂಡ ಹೇಳ್ತಾಳೆ, ಎಷ್ಟೋ ಜನರು ಆ ವಿಷಯದಲ್ಲಿ ನನಗೆ ಇನ್ಸಲ್ಟ್ ಮಾಡಿದ್ದಾರೆ ಅಂತ. ಹಾಗೆ ಒಂದು ವ್ಯಕ್ತಿಯನ್ನುಂಟಲ್ಲ, ಯಾವತ್ತು ನಾನು ಹೇಳಿದ್ದೆ ಇವಾಗಲೇ, ಆ ಡ್ರೆಸ್ ನೋಡಿ ಅಥವಾ ಅವರ ಮನೆ ನೋಡಿ ಯಾವತ್ತೂ ಇನ್ಸಲ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಎಲ್ಲದಕ್ಕೊಂದು ಟೈಮ್ ಬರ್ತದೆ. ಆ ಟೈಮ್ ಬರುವಾಗ ಕೆಳಗಿದ್ದ ವ್ಯಕ್ತಿ ಮೇಲೆಗೆ ಬರ್ತಾನೆ, ಮೇಲಿದ್ದ ವ್ಯಕ್ತಿ ಕೆಳಗೆ ಕೂಡ ಬರ್ತಾನೆ. ಎಷ್ಟೋ ಜನರು ಎಷ್ಟೋ ಹಣ ಕೋಟಿಗಟ್ಟಲೆ ಮಾಡಿದವರು ಕೂಡ ಕೆಳಗೆ ಬರುವ ಪರಿಸ್ಥಿತಿ ಬರ್ತದೆ, ಅದು ಹೇಳಲಿಕ್ಕಾಗೋದಿಲ್ಲ ಯಾರ ಪರಿಸ್ಥಿತಿ ಯಾವಾಗ ಏನಾಗ್ತದೆ ಅಂತ. ನಾನು ಅಂತ ಹೇಳುವ ಒಂದು ವ್ಯಕ್ತಿ ಉಂಟಲ್ಲ, ಯಾವತ್ತು ಒಬ್ಬನ ಹಣ ನೋಡಿ, ಅಲ್ಲದಿದ್ರೆ ಒಬ್ಬನ ಡ್ರೆಸ್ಸಿಂಗ್ ನೋಡಿ, ಅವನು ಹಾಕಿದ ಒಡವೆ ನೋಡಿ ಯಾವತ್ತೂ ನಾನು ಒಂದು ಆ ವ್ಯಕ್ತಿಯ ಜೊತೆ ಮಾತಾಡಲಿಕ್ಕೆ ಹೋಗುದಿಲ್ಲ. ನಾನು ಒಂದು ವ್ಯಕ್ತಿಯ ಜೊತೆ ಆ ಫ್ರೆಂಡ್ಶಿಪ್ ಮಾಡೋದಲ್ಲದಿದ್ದರೆ ಒಳ್ಳೆ ರೀತಿಯಲ್ಲಿ ಮಾತಾಡಬೇಕಿದ್ರೆ ಅವನ ಮನಸ್ಸು ನೋಡಿ ನಾನು ಮಾತಾಡ್ತೇನೆ. ಒಳ್ಳೆ ಮನಸ್ಸಿದ್ದ ವ್ಯಕ್ತಿಯ ಜೊತೆ ಮಾತಾಡಲಿಕ್ಕೆ ನನಗೆ ಯಾವತ್ತೂ ಇಷ್ಟ ಆಗೋದು. ಕೆಲವರು ಇರ್ತಾರೆ, ಎಲ್ಲರಲ್ಲ, ಕೆಲವರು ಇರ್ತಾರೆ ಹಣ ನೋಡಿ, ಬಟ್ಟೆ ನೋಡಿ, ಅಲ್ಲದಿದ್ದರೆ ಅವನು ಓಡಾಡುವ ಗಾಡಿಗಳು ನೋಡಿ ಆ ರೀತಿ ಮಾತಾಡುವವರು ಕೂಡ ಇದ್ದಾರೆ.
ಶ್ರೀಮಂತಿಕೆಗೆ ಇಂಪಾರ್ಟೆನ್ಸ್ ಕೊಟ್ಟು ಮಾತಾಡುವವರು ಕೂಡ ಇರ್ತಾರಲ್ವಾ. ಹಾಗೆ ನಾವು ಇವಾಗ ನಮ್ಮ ಹತ್ರ ಬೇಕಾದಷ್ಟು ಹಣ ಇದೆ, ಶ್ರೀಮಂತಿಕೆ ಇದೆ ಅಂತ ಇಲ್ಲದವನ ಹತ್ರ ಹೋಗಿ ಅದನ್ನು ಪೌರುಷ ಯಾವತ್ತೂ ತೋರಿಸಬಾರ್ದು. ಯಾಕೆಂತ ಹೇಳಿದ್ರೆ ನಮಗೆ ಏನಾದರೂ ದೇವರು ಕೊಡೋದಿ, ನಮಗೆ ಏನಾದರೂ ನಾವಿವಾಗ ಏನಾದರೂ ದೊಡ್ಡ ಶ್ರೀಮಂತರ ಆಗಿದ್ರೂ ಕೂಡ ಅದು ನಮಗೆ ದೇವರು ಕೊಡೋದಲ್ವಾ. ದೇವರಿಗೆ ಕೊಡಲಿಕ್ಕೆ ಸಹ ಗೊತ್ತುಂಟು, ಅದನ್ನು ತೆಗಿಲಿಕ್ಕೆ ಸಹ ಗೊತ್ತುಂಟು. ಹಾಗಾಗಿ ಕೊಡುವ ಟೈಮಲ್ಲಿ ಯಾವತ್ತು ಇನ್ನೊಬ್ಬರ ಮೇಲೆ, ಇಲ್ಲದವನ ಮೇಲೆ ಯಾವತ್ತು ಅಹಂಕಾರ ತೋರಿಸ್ಲಿಕ್ಕೆ ಹೋಗಬಾರ್ದು. ನಾನು ಅಂತ ಹೇಳುವ ವ್ಯಕ್ತಿ ಆ ಲಾಸ್ಟ್ವರೆಗೆ ಕೂಡ ಅದೇ ರೀತಿ ಇರ್ತೇನೆ. ಆ ದೊಡ್ಡವನು ಅಂತ ಅವನ ಹತ್ರ ಫ್ರೆಂಡ್ಶಿಪ್ ಮಾಡಲಿಕ್ಕೆ ನಾನು ಯಾವತ್ತೂ ಹೋಗುದಿಲ್ಲ. ಅವನ ಮನಸ್ಸು ನೋಡಿ ಅವನನ್ನು ಫ್ರೆಂಡ್ಶಿಪ್ ಮಾಡ್ತೇನೆ. ಇದು ನನ್ನ ಕ್ಯಾರೆಕ್ಟರ್. ಎಷ್ಟೋ ಜನರು ಈ ಕ್ಯಾರೆಕ್ಟರ್ಗೆ ಸೂಟ್ ಆಗುವವರು ಕೂಡ ಇರ್ಬೋದು, ಇಲ್ಲದೆ ಕೂಡ ಇರ್ಬೋದು ಅಲ್ವಾ. ನನ್ನ ಲೈಫಲ್ಲಿ ಒಂದು ಘಟನೆ ಹೇಳ್ತೇನೆ ನಾನು. ನಾನೊಂದು ದೊಡ್ಡ ಶ್ರೀಮಂತರ ಮದುವೆಗೆ ಹೋಗಿದ್ದೆ. ದೊಡ್ಡ ಶ್ರೀಮಂತರು, ನಾವೆಲ್ಲ ಮಿಡಿಲ್ ಕ್ಲಾಸ್ನವರಲ್ವಾ. ನಾನು ಶ್ರೀಮಂತರ ಮದುವೆಗೆ ಹೋಗಿದ್ದೆ. ಹೋಗಿ ಸ್ಟೇಜಿಗೇನೋ ಹೋಗ್ತೇನೆ, ನಾವು ವಿಶ್ ಮಾಡಲಿಕ್ಕೆ ಸ್ಟೇಜಿಗೆ ಹೋಗ್ತಾರಲ್ವಾ. ಹಾಗೆ ಆ ವಿಶ್ ಮಾಡುವಾಗ ನಾವು ಮದುವೆಗೆ ಕರೆದು ಹೋಗಿದ್ವಿ, ಕರೆಯದೆ ಹೋದದಲ್ಲ, ಕರೆದು ಹೋಗಿದ್ವಿ ಆ ಮದುವೆಗೆ. ವಿಶ್ ಮಾಡುವಾಗ ಆ ಮನೆಯಲ್ಲಿದ್ದವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನನ್ನ ನೋಡಿ ಕೂಡ ಆಚೆಗೆ ತಿರುಗಿ ನೋಡ್ತಾರೆ. ನನಗೆ ಅದು ತುಂಬ ಹೇಳಿದರೆ ತುಂಬ ಬೇಸರ ಆಯಿತು. ಯಾಕೆಂತ ಹೇಳಿದರೆ ಆ ಲೆವೆಲಿಗೆ ನಾವಿಲ್ಲ ಅಂತ ಗೊತ್ತಾಯ್ತಾ. ಅವರೊಂದು ಲೆವೆಲಿಗೆ ನಾವಿಲ್ಲ, ನಾವೊಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯರಲ್ಲ, ಆ ರೀತಿ ಮಾಡಿದ್ರು. ತುಂಬ ಒಂಥರ ನನಗೆ ಬೇಸರ ಆಯಿತು. ನನಗೆ ಯಾಕಪ್ಪ ಹೋದ್ವಿ ಆ ಫಂಕ್ಷನಿಗೆ ಅಂತ ಕೂಡ ಬಂದ ಕೂಡಲೇ ನನಗೆ ಅನಿಸಿತು. ನಾನು ಯಾವತ್ತೂ ನಾನು ಹಾಗೆ ಮಾಡಲಿಕ್ಕಿಲ್ಲ. ನಾನು ಯಾವ ಲೆವೆಲಲ್ಲಿ ಕೆಳಗೆ ಕೂಡ ಇರಲಿ, ಮಿಡ್ಲಲ್ಲಿ ಕೂಡ ಇರಲಿ, ಮೇಲೆ ಕೂಡ ಇರಲಿ, ನಾನು ಇವಾಗ ಹೇಗಿದ್ದೇನೋ ಹಾಗೆ ಇರಲಿಕ್ಕೆ ನನಗೆ ಇಷ್ಟ. ಹಾಗೆ ಎಲ್ಲರೂ ಹಾಗೆ ಇರೋದಿಲ್ಲ ಮಾತ್ರ. ಒಂದು 100ಅಲ್ಲಿ ಒಂದು ಏನು ಹೇಳೋದು, ಒಂದು 20% ಜನರು ಆ ಒಂದು ನಾನು ಹೇಳಿದೆ ಅಲ್ವಾ, ಆ ಒಂದು ಕ್ಯಾರೆಕ್ಟರ್ನವರು ಇರ್ತಾರೆ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಅವರ ಒಂದು ಏನು ಹೇಳೋದು, ಅವರ ಒಂದು ಭಾವನೆಗಳು ಆಗಿರ್ತದೆ ಏನೋ. ಅವರು ಥಿಂಕಿಂಗ್ ಮಾಡುವ ರೀತಿ ಕೂಡ ಚೇಂಜ್ ಇರ್ಬೋದು. ನಾವು ಥಿಂಕ್ ಮಾಡುವಾಗೆ ಅವ್ರು ಥಿಂಕ್ ಮಾಡದೇ ಇರ್ಬೋದು, ಅದಕ್ಕೆ ಕಾರಣ ಅಲ್ವಾ. ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಉಂಟಲ್ಲ, ಅವನ ಲೈಫಲ್ಲಿ ಕಷ್ಟ ಸಹ ಬರ್ತದೆ, ಸೋಲು ಸಹ ಬರ್ತದೆ, ಗೆಲುವು ಸಹ ಬರ್ತದೆ. ಇದು ಖಂಡಿತ. ಫಸ್ಟ್ ನಮಗೆ ಸೋಲು ಬಂತು ಅಂತ ಅಂದ್ಕೊಳ್ಳಿ, ಆಮೇಲೆ ನಮಗೆ ಗೆಲುವು ಸಿಗ್ತದೆ. ಫಸ್ಟಿಗೆ ನಾವು ಗೆಲುವಲ್ಲೇ ನಾವು ಮುಂದೆ ಹೋಗ್ತೇವೆ ಅಂತ ಅಂದ್ಕೊಳ್ಳಿ, ಆಮೇಲೆ ನಮಗೆ ಸೋಲು ಕಾಣ್ತದೆ. ಈ ಸೋತು ಸೋತು ಗೆಲ್ಲುದು ಒಳ್ಳೇದ, ಗೆದ್ದು ಸೋಲುದು ಒಳ್ಳೇದ ಅಂತ ಆಲೋಚನೆ ಮಾಡಿದರೆ ಅಷ್ಟೇ ಸಾಕು, ನಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಇರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟು ಹೇಳಿ ಇವತ್ತು ಇದೊಂದು ಚಿಕ್ಕ ವ್ಲಾಗ್. ಇನ್ನು ನೆಕ್ಸ್ಟ್ ನಾನು ನೋಡುವ, ಎಡೆಗೆ ವ್ಲಾಗ್ ಹಾಕ್ಲಿಕ್ಕೆ ಆದರೆ ಆಗ್ತೇನೆ, ಇಲ್ಲದಿದ್ದರೆ ನೆಕ್ಸ್ಟ್ ನಾನು ಮನೆ ಕ್ಲೀನ ವ್ಲಾಗ್ ಆಗಿರ್ಬೋದೇನೋ ಗೊತ್ತಿಲ್ಲ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.